ಓ ಬೇಜಾರಾಗ್ತಿದೆ.
ನಂಗೆ ಡ್ಯಾನ್ಸ್
ಡ್ಯಾನ್ಸ ಮಾಡು,
ನೀನು ಅವ್ರಿಗೆಲ್ಲ
ಡ್ಯಾನ್ಸ್ ಮಾಡಿ.
ಏನು ಮಾಡ್ತಾ ಇದ್ದೀರಾ? ಲೈಕ್ ಕೊಡಿ, ಲೈಕ್ ಕೊಡಿ, ಪ್ಲೀಸ್ ಲೈಕ್ ಕೊಡಿ. ಅಮ್ಮ
ಬೇಡ, ನೀನು ಹೋಗು, ಓದ್ಕೋ ಹೋಗು. ಓದ್ಕೊಂಡೆ ಓದ್ಕೊಂಡ್ಲು ಓದ್ಕೊಂಡ್ಲು. ತಿನ್ನೋದು ಕುಣಿಯೋದು ಅಷ್ಟೇ.
ನಂದು ಇವತ್ತು ಈ ಸತಿ ಈ ವಯಸ್ಸಲ್ಲಿ ಮಾರ್ಕ್ಸ್ ಎಷ್ಟು ಗೊತ್ತಾ?
ಹ್ಞೂ ಎಷ್ಟು?
ಐವತ್ತಕ್ಕೆ.
ಹ್ಞೂ ಇಲ್ಲಿ ನೋಡು, ಪಲ್ಲಿ ಪಲ್ಲಿ ಐತೆ ಇಲ್ಲಿ ನೋಡು.
ಇಲ್ಲಿ
ಅಲ್ಲಿ ಅಲ್ಲಿ ಓಡೋಗ ಓದ್ಕೊಬಿಡ್ತು. ನೀನು ಕಿರ್ಚದೆ ನೋಡಿ ಪಾಪ, ಅದೇ ಹೆದರ್ಕೊಬಿಡ್ತು.
ಎಷ್ಟು ಗೊತ್ತಾ? ಐವತ್ತಕ್ಕೆ ಐವತ್ತಕ್ಕೆ ನಲ್ವತ್ತೆಂಟು.
ಅಲ್ಲಿ ಹೋಗು, ನಿನ್ನ ಫ್ರೆಂಡ್ ಕರಿತಿದ್ದಾಳೆ, ಹೋಗು ಓದ್ಕೋ.
ಮಮ್ಮಿ ನಿನ್ಗೆ ಎಷ್ಟು? ಮಮ್ಮಿ ಮಮ್ಮಿ ನಿಂದೆಷ್ಟು ಗೊತ್ತಾ?
ಏ ಫ್ರೆಂಡ್
ನೂರಕ್ಕೆ ನೂರು, ಒಂದು ಮಾರ್ಕ್ಸ್ ಇಲ್ಲ, ಒಂದು ಮಾರ್ಕ್ಸ್ ರಾಂಗ್ ಆಗಿಲ್ಲ ಮಮ್ಮಿ.
ಲೈಕ್ ಮಾಡಿ ಫ್ರೆಂಡ್ಸ್, ಯಾಕೆ ಲೈಕ್ ಮಾಡ್ತಾ ಇಲ್ಲ?
ಗೊತ್ತಾ?
ಪ್ರಿಯಾ ಏನೋ ಡ್ಯಾನ್ಸ್ ಮಾಡಿ ತೋರಿಸ್ತಿದ್ದಾಳೆ ನೋಡಿ ನಿಮಗೆ. ಹೋಗು ಈಗ ಓದ್ಕೋ. ಓಕೆ ಫ್ರೆಂಡ್ಸ್, ಯಾರು ಕೂಡ ಚಾಟ್ ಮಾಡ್ತಿಲ್ಲ, ಲೈಕು ಮಾಡ್ತಿಲ್ಲ, ಓಕೆ ಅಂತ ಗೊತ್ತಿಲ್ಲ. ಏ ಪ್ರಿಯಾ, ಏಟ್ ಬೇಕಾ? ಹೋಗಿ ಮನೆಗೆ ಓದ್ಕೋ ಹೋಗು.
ಬಾಯ್ ಬಾಯ್, ನನ್ನ ಫ್ರೆಂಡ್ ಜೊತೆ.
ಹ್ಞೂ ಬಾಯ್ ಬಾಯ್. ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಚಾಟ್ ಮಾಡಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಸಿಗ್ತೀನಿ ಫ್ರೆಂಡ್ಸ್.
ಹೋಗ್ತೀರಾ ಬರ್ತೀರಾ, ಹೋಗ್ತೀರಾ ಬರ್ತೀರಾ? ಮೆಸೇಜ್ ಮಾಡಿ ಫ್ರೆಂಡ್ಸ್. ಯಾಕೆ ಮೆಸೇಜ್ ಮಾಡಲ್ಲ? ನಾವು ನಿಂತು ನಿಂತು ಬೇಜಾರಾಯ್ತು, ಅದಕ್ಕೆ ಕೂತ್ಬಿಟ್ಟೈತೆ. ಪ್ರಿಯಾ ಓದ್ಲು ಓದ್ಕೊಳ್ಳೋಕ್ಕೆ. ನಾನು ಇನ್ನು ಐದು ನಿಮಿಷ ಇರ್ತೀನಿ. ಇನ್ನು ಯಾರೆಲ್ಲ ಲೈಕ್ ಮಾಡಿ ಲೈಕ್ ಮಾಡಿ ಬಿಡಿ ಬೇಗ ಬೇಗ. ಚಾಟ್ ಮಾಡೋರಿದ್ರೆ ಚಾಟ್ ಮಾಡಿ ಫ್ರೆಂಡ್ಸ್. ಯಾಕೋ ಇವತ್ತು ಸೆಕೆ, ತುಂಬ ಬೆವರ್ತಾ ಇದ್ದೀನಿ. ನಾನು ಪ್ರಿಯಾ ವಿತ್ ಮಾಮ್ಸ್ನ ಸ್ಟಾರ್ಟ್ ಮಾಡಿ ಈಗ ಎಪ್ಪತ್ತೆರಡು ಸಾವಿರ ಸಬ್ಸ್ಕ್ರೈಬರ್ ಇದ್ದೀರಾ. ನಿಮ್ಮ ಸಪೋರ್ಟ್ಗೆ thank you so much friends. ನಾನು ಇಷ್ಟರ ಮಟ್ಟಿಗೆ ನಿಮ್ಗಳ ಸಪೋರ್ಟ್ ಸಿಗುತ್ತೆ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ಎಪ್ಪತ್ತೆರಡು ಸಾವಿರ ಜನ ಸಬ್ಸ್ಕ್ರೈಬರ್ ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ friends. Thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ. ಕಾಫಿ ಆಯಿತಾ ಫ್ರೆಂಡ್ಸ್? ಇನ್ನೂ ಯಾರೆಲ್ಲ